ಬಾಗಲಕೋಟೆಯಿಂದ ಬಿಗ್ ನ್ಯೂಸ್ ಒಂದು ಅಪ್ಡೇಟ್ ಆಗ್ತಾ ಇದೆ ನೋಡಿ ವೀಕ್ಷಕರ. ಈಗ ತಾನೇ ಬರ್ತಿರುವಂತಹ ಸುದ್ದಿ ಇದು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬಿಗ್ ಬಿಗ್ ಅಪ್ಡೇಟ್ ಇದು. ಲಕ್ಷಾಂತರ ಭಕ್ತಾದಿಗಳನ್ನ ಹೊಂದಿದ ಸ್ವಾಮೀಜಿಗಳು ಭಕ್ತರನ್ನ ಅಗಲಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ ಅನ್ನದಾನಕ್ಕೆ ಹೆಸರುವಾಸಿಯಾದಂತ ಅಪ್ಪಾಜಿ ಇವರು. ಹೆಸರಾಂತ ದೇವಸ್ಥಾನದಲ್ಲಿ ಅನ್ನದಾನ ಮಾಡಿ ಪ್ರಖ್ಯಾತ ಹೊಂದಿದ ಅಪ್ಪಾಜಿ ಬಂಡಿಗಣಿ ಮಠದ ಅನ್ನದಾನೇಶ್ವರ ಅಪ್ಪಾಜಿ ಇವರು ಭಕ್ತರನ್ನ ಅಗಲಿದ್ದಾರೆ. ಬಂಡಿಗಣಿಯ ನೀಲಮಾಣಿಕ್ಯ ಮಠದ ಅಪ್ಪಾಜಿ ಭಕ್ತರನ್ನ ಅಗಲಿದ್ದಾರೆ ಎಂಬ ಸುದ್ದಿ ಈಗ ತಾನೇ ಬರ್ತಾ ಇರೋದು. ಕರ್ನಾಟಕದ ಇತಿಹಾಸದಲ್ಲಿ ಕರ್ನಾಟಕದ ಲಕ್ಷಾಂತರ ಭಕ್ತಾದಿಗಳನ್ನ ಹೊಂದಿದ್ದಾರೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಹೆಸರಾಂತ ದೇವಸ್ಥಾನದಲ್ಲಿ ಅನ್ನದಾಸೋಹ ಮಾಡಿ ಸೈ ಎನಿಸಿಕೊಂಡಿದ್ರು. ಇದು ಈಗ ತಾನೇ ಬರ್ತಿರುವಂತಹ ಸುದ್ದಿ. ಅಪ್ಪಾಜಿಗಳು ಭಕ್ತರನ್ನ ಅಗಲಿದ್ದಾರೆ ಎಂಬ ಸುದ್ದಿ ಬರ್ತಾ ಇರೋದು. ಲಕ್ಷಾಂತರ ಭಕ್ತರನ್ನ ಹೊಂದಿದ ಬಂಡಿಗಣಿಯ ಶ್ರೀ ಅನ್ನದಾನೇಶ್ವರ ಅಪ್ಪಾಜಿಯವರು ನಮ್ಮನ್ನ ಅಗಲಿದ್ದಾರೆ. ಸಮಾಜ ಸೇವೆ ಮಾಡಿ ಹಲವಾರು ಪ್ರಶಸ್ತಿಗಳನ್ನ ಪಡೆದಂತ ಬಂಡಿಗಣಿಯ ಅಪ್ಪಾಜಿ. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿಯ ಶ್ರೀ ನೀಲಮಾಣಿಕ್ಯ ಮಠದ ಅನ್ನದಾನೇಶ್ವರ ಅಪ್ಪಾಜಿ ಅವರು ಲಕ್ಷಾಂತರ ಭಕ್ತಾದಿಗಳನ್ನ ಹೊಂದಿದ ಅನ್ನದಾನೇಶ್ವರ ಅಪ್ಪಾಜಿ ಅವರು ಇಂದು ಭಕ್ತರನ್ನ ಅಗಲಿದ್ದಾರೆ. ಅನ್ನದಾನದಿಂದ ಪ್ರಖ್ಯಾತವಾಗಿ ಸಮಾಜ ಸೇವೆಯಿಂದ ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದುಕೊಂಡ ಶ್ರೀ ಅನ್ನದಾನೇಶ್ವರ ಅಪ್ಪಾಜಿ ಇವರು ರಾತ್ರಿ ಅಗಲಿದ್ದಾರೆ ಎಂಬುದು ಭಕ್ತಾದಿಗಳ ಮನದಲ್ಲಿ ನೋವುಂಟಾಗಿದೆ. ಸಾವಿರಾರು ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿದ ಅನ್ನದಾನೇಶ್ವರ ಅಪ್ಪಾಜಿ ಇವರು.